ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ರೇಖಾ. ಸ್ನೇಹಿತರೆ, ಇವತ್ತು ನಾವು ತಟ್ಟೆ ಇಡ್ಲಿ ಮಾಡೋದ್ರ ಬಗ್ಗೆ ನೋಡೋಣ. ನೋಡಿ, ತಟ್ಟೆ ಇಡ್ಲಿಗೆ 3 ಲೋಟ ಅಕ್ಕಿ, 1 ಲೋಟ ಉದ್ದಿನಬೇಳೆ ನೆನೆಸಿಡಬೇಕು. ನೆನೆಸಿಟ್ಟು ಬೆಳಗ್ಗೆಲ್ಲ ನೆನೆಸಿಟ್ಟು ಸಂಜೆ ಹೊತ್ತಲ್ಲಿ ಅದನ್ನು ಚೆನ್ನಾಗಿ ಮಿಕ್ಸಿ ಮಾಡಬೇಕು. ನೋಡಿ, ಮಿಕ್ಸಿ ಎಲ್ಲ ಮಾಡಿಕೊಂಡು ತುಂಬ ಚಿಕ್ಕ ಸಣ್ಣದಾಗಿ ರುಬ್ಕೊಳ್ಳಿ. ಆನಂತರ ಅದಕ್ಕೆ ಉಪ್ಪು ಹಾಕಿ ಕಲಸಿಟ್ಬಿಡಬೇಕು. ಸೊ ನೆಕ್ಸ್ಟ್ ಡೇಗೆ ಅದು ನೋಡಿ ಚೆನ್ನಾಗಿ ಹುಳಿ ಬಂದಿರುತ್ತೆ. ಈ ರೀತಿಯಾಗಿ ಚೆನ್ನಾಗಿದು ಮಾರನೇ ದಿನದ್ದು ಹುಳಿ ಬಂದಿದೆ ಆವಾಗಲೇ ಹಿಟ್ಟು. ಈ ರೀತಿ ಹುಳಿ ಬಂದಾದ ಹಿಟ್ಟನ್ನು ಏನು ಮಾಡಬೇಕು ನಾವು, ತಟ್ಟೆ ಇಡ್ಲಿದು ಸೆಟ್ಟಲ್ಲಿ ಪ್ಲೇಟಲ್ಲಿ ಚೆನ್ನಾಗಿ ಎಣ್ಣೆ ಸವರ್ಕೊಂಡು ಆನಂತರ ಅದಕ್ಕೆಲ್ಲ ಪ್ಲೇಟ್ಗೂ ಎಣ್ಣೆ ಸವರ್ಕೊಂಬಿಡಿ. ಆನಂತರ ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪನಾಗಿ, ತೆಳುವಾದರೆ ಸ್ವಲ್ಪ ಹಾಕ್ಕೊಳ್ಳಿ ಹಿಟ್ಟು, ದಪ್ಪ ಬೇಕಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಅಷ್ಟೇ. ನಿಮ್ಗೆ ಹೇಗೆ ಬೇಕೋ ಹಾಗೆ ಚೆನ್ನಾಗಿ ಹಿಟ್ಟು ಹಾಕಿ ಅದನ್ನು ಎಲ್ಲ ಪ್ಲೇಟ್ಗಳಿಗೂ ನೀವು ರೆಡಿ ಮಾಡಿ ಹಾಕಿ ಇಟ್ಕೊಳ್ಳಿ ಸ್ನೇಹಿತರೆ. ನೋಡಿ, ಈ ಥರ ನಾವು ಹಿಟ್ಟನ್ನೆಲ್ಲ ಹಾಕಿ ರೆಡಿ ಮಾಡಿಕೊಂಡು ಆನಂತರ ನಾವು ಅದನ್ನು ಎಲ್ಲ ಸ್ಟ್ಯಾಂಡ್ಗೆ ಜೋಡಿಸ್ಬೇಕು. ಜೋಡಿಸ್ಕೊಂಡು ನೋಡಿ, ಈ ಥರ ಸ್ಟ್ಯಾಂಡ್ಗೆಲ್ಲ ಹಾಕಿ ಆದಮೇಲೆ ಅದನ್ನು ನಾವು ಹೇಗೆ idli ಬೇಯಿಸ್ತೀವೋ ಅದೇ ರೀತಿಯಾಗಿ ಇಡ್ಲಿನ ಬೇಯಿಸ್ಕೊಂಡು ತೆಗೆದ್ರೆ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಂದಿರುತ್ತೆ ಅಂದರೆ ನೋಡಿ, ಎಷ್ಟು ಸ್ಪಾಂಜಾಗಿ ಬಂದಿರುತ್ತೆ, ಮೆತ್ತಗೂ ಕೂಡ ಇರುತ್ತೆ, ಸಖತ್ತು ಟೇಸ್ಟಿಯಾಗಿ ಇರುತ್ತೆ. ನೀವು ಕೂಡ ಹೀಗೆ ಮಾಡಿ ನೋಡಿ. ನೋಡಿ, ಬಿಸಿ ಬಿಸಿ ಇಡ್ಲಿನ ನೀವು ಕೊಬ್ಬರಿ ಚಟ್ನಿ ಜೊತೆ, ಚಟ್ನಿ ಪುಡಿ ಜೊತೆ ಮಾಡ್ಕೋಬೋದು. ಮಕ್ಕಳಿಗೆ ಈ ರೀತಿ ಯಾವುದಾದ್ರೂ ಶೇಪಲ್ಲಿ ಕಟ್ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಬಾಕ್ಸಿಗೆ ಹಾಕುವಾಗ ಕೂಡ ನಾವು ಚಿಕ್ಕ ಚಿಕ್ಕದಾಗಿ ಯಾವುದೇ ರೀತಿ ಶೇಪಲ್ಲಾದರೂ ಕಟ್ ಮಾಡಿ ಮಕ್ಕಳಿಗೆ ಹಾಕ್ಕೊಟ್ರೆ ತುಂಬ ಸಖತ್ತಾಗಿರುತ್ತೆ, ರುಚಿಯಾಗಿರುತ್ತೆ. ಟ್ರೈ ಮಾಡಿ. ನಿಮ್ಮೆಲ್ಲರ ಪ್ರೋತ್ಸಾಹ ಖಂಡಿತ ಈ ಚಾನಲ್ ಮೇಲಿರಬೇಕು, ನನ್ನ ಮೇಲಿರಬೇಕು. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.